ಸರ್, ನಿನ್ನೆ ನಾಗಮೋಹನ್ ದಾಸ್ ವರದಿ.
ಕೊಟ್ಟಿದ್ದಾರೆ, ನೋಡ್ಬೇಕು ಅದ್ರಲ್ಲಿ ಏನಿದೆ ಅಂತ ಗೊತ್ತಿಲ್ಲ ನಮ್ಗೆ. ಅದು ಕ್ಯಾಬಿನೆಟ್ ಬಂದ್ಮ್ಯಾಗ ನೋಡೋಣ ಅದ್ರ ಬಗ್ಗೆ ಚರ್ಚೆ
ಸರ್, ಪ್ರತಿ ವರದಿಯನ್ನು ಸರ್ಕಾರ ತಗೊಂಡು ಜಾರಿ ಮಾಡಕ್ ಹಿಂದೇಟ್ ಆಗ್ತಾ ಇದೆಯಾ ಅಂತ.
ಆಗಿದೆ. ಬಹಳಷ್ಟು ಇದೆ ನಮ್ಮಲ್ಲಿ ಇನ್ನೂ 70ರಿಂದ ಹಿಡಿದು ಇಲ್ಲಿವರೆಗಿದೆ. 70 ವರ್ಷದಿಂದನೂ ಬಹಳಷ್ಟು ವರದಿಗಳು ಸರ್ಕಾರಕ್ಕೆ ಸಲ್ಲಿಸಿದ್ರು ಕೂಡ ಹಾಗೆ ಕೆಲವು ಜಾರಿ ಆಗಿದೆ, ಕೆಲವು ಜಾರಿ ಆಗಿಲ್ಲ. ಇದು ಮಾಡೋಣ, ಇದು ಮಾಡ್ಲಿಕ್ಕೆ ಕ್ಯಾಬಿನೆಟ್ ಬಂದಾಗ ಚರ್ಚೆ ಮಾಡ್ತೀವಿ.
DK Shivakumar ಇವತ್ತು ಡಿನ್ನರ್ ಪಾರ್ಟಿ ಕರೆದಿದ್ದಾರೆ.
5 ವರ್ಷ ಕಂಪ್ಲೀಟ್ ಮಾಡಿದ್ದಾರೆ ಅಂತ ಸರ್, ಹೆಂಗಿದೆ ಸರ್ ಕಾರ್ಯವೈಖರಿ?
ಹೌದು, ಹೋಗ್ತಿಲ್ಲ, ಹೋಗ್ತೀವಿ, ನೀವು ಬನ್ನಿ. ಹೋಗೋಣ, ಎಲ್ಲರೂ ಕೂಡ ಹೋಗೋಣ.
ಹೋಗ್ತೀರಾ ಸರ್?
ಹೌದು, ಹೋಗ್ಲೇಬೇಕಲ್ಲ, ಯಾಕ್ರೆ ಅಧ್ಯಕ್ಷ ಕರೆದ ಮೇಲೆ ಹೋಗ್ಲೇಬೇಕು, ಹೋಗ್ತೀವಿ.
ಅಲ್ಲ ಸರ್, ಬೇರೆ ಡಿನ್ನರ್ಗಳಿಗೆ ಆಕ್ಷೇಪ ವ್ಯಕ್ತ ಆಗಿತ್ತು. ಪಾರ್ಟಿ ಪ್ರೆಸಿಡೆಂಟ್ ಡಿನ್ನರ್ ಕೊಡ್ತಾವ್ರೆ, ಏನ್?
ಪಾರ್ಟಿ ಹೆಸರು ಮ್ಯಾಗ ಕೊಡ್ತಿದ್ದಾರೆ ಅವರು. ಪಾರ್ಟಿ ಹೆಸರು ಮ್ಯಾಗ ಕೊಡ್ತಾರೆ, ನಾವು ಹೋಗ್ತೀವಿ, ಎಲ್ಲರೂ ಭಾಗವಹಿಸ್ತೀವಿ ಪಾರ್ಟಿಯಲ್ಲಿ. Okay, thank you.
Sir, ನಿನ್ನೆ ನಾಗಮೋಹನ್ ದಾಸ್ ವರದಿ.
ಕೊಟ್ಟಿದ್ದಾರೆ, ನೋಡ್ಬೇಕು ಅದ್ರಲ್ಲಿ ಏನಿದೆ ಅಂತ ಗೊತ್ತಿಲ್ಲ ನಮ್ಗೆ. ಅದು ಕ್ಯಾಬಿನೆಟ್ ಬಂದ್ಮ್ಯಾಗ ನೋಡೋಣ ಅದ್ರ ಬಗ್ಗೆ ಚರ್ಚೆ
ಸರ್, ಪ್ರತಿ ವರದಿಯನ್ನು ಸರ್ಕಾರ ತಗೊಂಡು ಜಾರಿ ಮಾಡಕ್ ಹಿಂದೇಟ್ ಆಗ್ತಾ ಇದೆಯಾ ಅಂತ.
ಆಗಿದೆ. ಬಹಳಷ್ಟು ಇದೆ ನಮ್ಮಲ್ಲಿ ಇನ್ನೂ 70ರಿಂದ ಹಿಡಿದು ಇಲ್ಲಿವರೆಗಿದೆ. 70 ವರ್ಷದಿಂದನೂ ಬಹಳಷ್ಟು ವರದಿಗಳು ಸರ್ಕಾರಕ್ಕೆ ಸಲ್ಲಿಸಿದ್ರು ಕೂಡ ಹಾಗೆ ಕೆಲವು ಜಾರಿ ಆಗಿದೆ, ಕೆಲವು ಜಾರಿ ಆಗಿಲ್ಲ. ಇದು ಮಾಡೋಣ, ಇದು ಮಾಡ್ಲಿಕ್ಕೆ ಕ್ಯಾಬಿನೆಟ್ ಬಂದಾಗ ಚರ್ಚೆ ಮಾಡ್ತೀವಿ.
DK Shivakumar ಇವತ್ತು ಡಿನ್ನರ್ ಪಾರ್ಟಿ ಕರೆದಿದ್ದಾರೆ.
5 ವರ್ಷ ಕಂಪ್ಲೀಟ್ ಮಾಡಿದ್ದಾರೆ ಅಂತ ಸರ್, ಹೆಂಗಿದೆ ಸರ್ ಕಾರ್ಯವೈಖರಿ?
ಹೌದು, ಹೋಗ್ತಿಲ್ಲ, ಹೋಗ್ತೀವಿ, ನೀವು ಬನ್ನಿ. ಹೋಗೋಣ, ಎಲ್ಲರೂ ಕೂಡ ಹೋಗೋಣ.
ಹೋಗ್ತೀರಾ ಸರ್?
ಹೌದು, ಹೋಗ್ಲೇಬೇಕಲ್ಲ, ಯಾಕ್ರೆ ಅಧ್ಯಕ್ಷ ಕರೆದ ಮೇಲೆ ಹೋಗ್ಲೇಬೇಕು, ಹೋಗ್ತೀವಿ.
ಅಲ್ಲ ಸರ್, ಬೇರೆ ಡಿನ್ನರ್ಗಳಿಗೆ ಆಕ್ಷೇಪ ವ್ಯಕ್ತ ಆಗಿತ್ತು. ಪಾರ್ಟಿ ಪ್ರೆಸಿಡೆಂಟ್ ಡಿನ್ನರ್ ಕೊಡ್ತಾವ್ರೆ, ಏನ್?
ಪಾರ್ಟಿ ಹೆಸರು ಮ್ಯಾಗ ಕೊಡ್ತಿದ್ದಾರೆ ಅವರು. ಪಾರ್ಟಿ ಹೆಸರು ಮ್ಯಾಗ ಕೊಡ್ತಾರೆ, ನಾವು ಹೋಗ್ತೀವಿ, ಎಲ್ಲರೂ ಭಾಗವಹಿಸ್ತೀವಿ ಪಾರ್ಟಿಯಲ್ಲಿ. Okay, thank you.
ಈಗ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಭೆ ಮಾಡಿ ಪರಮೇಶ್ವರ್ ಅವರು, ಎಸ್ ಸಿ ಮಹದೇವಪ್ಪ ಅವರು, ಮುನಿಯಪ್ಪ ಅವರು.
ಹಾ, ಸಭೆ ನಡೀತಾ ಇದೆ, ಅವ್ರ ಮನೆಯಲ್ಲಿ ಸಭೆ ನಡೀತಾ ಇದೆ, ಮಾಡ್ತಿದ್ದಾರೆ. ಇಲ್ಲ, ಅವ್ರೊಬ್ರೇ ತಗೊಳ್ಳಿಕ್ಕೆಲ್ಲ ಎಲ್ಲ ಎಂಟೈರ್ ಕ್ಯಾಬಿನೆಟ್ ತಗೋಬೇಕು, ಕ್ಯಾಬಿನೆಟ್ ಅಲ್ಲಿ ಬರಬೇಕು, ಚರ್ಚೆ ಆಗ್ಬೇಕು.
ಅಲ್ಲ, ನಿಮ್ ನಿಲುವೇನು ಸರ್?
ಸರ್, ಈಗ ನಿಮ್ಮದು 60% ಸರ್ಕಾರ ಅಂದ್ಬಿಟ್ಟು ಒಂದು ಪೋಸ್ಟರ್ ಮಾಡಿ ಬಿಜೆಪಿ ನೇಷನ್ ವೈಡ್ ಬಿಡ್ತಾ ಇದ್ದಾರೆ. ನೀವು 41 ಇದ್ರೆ ಈಗ 60 ಅಂತ ಹೇಳ್ತಾ ಇದ್ದಾರೆ.
ನಾವು ಮಾಡ್ಲಿಕ್ಕೆ ಆಧಾರ ಇತ್ತು ನಮಗೆ, ಒಬ್ರು ಯಾರೋ ಅಧಿಕೃತವಾಗಿ ಹೇಳಿದ್ರು ಆಧಾರ ಇತ್ತು. ಈಗ ಸುಮ್ನೆ ಅವ್ರ ಪಾಡಿಗೆ ಅವರೇ ಮಾಡಿದ್ರೆ ಅವ್ರ ಖುಷಿಗಾಗಿ ಮಾಡಿರ್ಬೋದು ಅಷ್ಟೇ, ಅದಕ್ಕೆ ಯಾವುದೇ ಆಧಾರ ಇಲ್ಲ.
CID ಕೇಸ್ನ ವಾಪಸ್ ತಗೊಂಡಿದೆ ಸರ್ ಸರ್ಕಾರ, ನಟಿ Ranya Rao ಕೇಸಲ್ಲಿ.
ಗೊತ್ತಿಲ್ಲ ಅವ್ರ ಇಲಾಖೆ ಅವ್ರು ಅವರೇ ಸ್ಪಷ್ಟೀಕರಣ ಕೊಡ್ಬೇಕು, ಅವ್ರು ಸಂಬಂಧಪಟ್ಟ ಸಚಿವರು ಆದೇಶ ಅವರೇ ಮಾಡಿದ್ರು.
ಸರ್, ಇಷ್ಟು ಸ್ಟ್ರಾಂಗ್ ಆಗಿ ಬಿಜೆಪಿ ಅಲಿಗೇಷನ್ ಮಾಡ್ತಾ ಇದ್ದಾರೆ, Congress ಸಚಿವರುಗಳಿದ್ದಾರೆ, ಮೂವರಿದ್ದಾರೆ ಅಂತ.
ಯಾಕಂತ
ಅಂದ್ರೆ ಡ್ಯಾಮೇಜ್ ಆಗಲ್ಲ ಸರ್ ನಿಮ್ ಪಕ್ಷಕ್ಕೆ? ಯಾರು ಇದಾರ?
ಏನ್ ಹಂಗೆ ಹೇಳಿದ್ರೆ ಆಗ್ತದ್ರೆ ಯಾರಿಗೆ ಡ್ಯಾಮೇಜ್ ಅಂದ್ರೆ ಹೆಂಗ್ ಹೇಳ್ಬೇಕು, ಹೆಸರು ಹೇಳಬೇಕು ಯಾರ್ದಾರೆ. ಈಗ ಅವ್ರದೇ ಏಜೆನ್ಸಿ ಎನ್ಕ್ವೈರಿ ಮಾಡ್ತಾ ಇದಾರಲ್ಲ, ವೇಟ್ ಮಾಡ್ಲಿ, ಎಲ್ಲರೂ ವೇಟ್ ಮಾಡ್ಲಿ. CBI enquiry ಮಾಡ್ತಿದ್ದಾಗ ನಮ್ ಕಡೆ ತೋರಿಸೋದು ಅವಶ್ಯಕತೆ ಇಲ್ಲ. CBI ಮಾಡ್ತಾರೆ, ಯಾರು ಇನ್ವಾಲ್ವ್ ಇದಾರೆ, ಯಾರಿಲ್ಲ, ಯಾರು ಸಪೋರ್ಟ್ ಮಾಡಿದ್ರು, ಎಷ್ಟು ಸಾರಿ ಬಂದ್ರು. ಏರ್ಪೋರ್ಟ್ ಇರೋದು ಕೇಂದ್ರ ಸರ್ಕಾರದ ಅಧೀನದಲ್ಲಿ, ನಮ್ಮ ರಾಜ್ಯ ಸರ್ಕಾರದಲ್ಲಿ ಇಲ್ಲ. ಜವಾಬ್ದಾರಿ ಅವ್ರದ್ದು ಹೆಚ್ಚಿದೆ. ಬಿಜೆಪಿ ಅವರು ಸುಮ್ಮನೆ ಮಾತಾಡ್ತಾ ಕೂಡ ಜವಾಬ್ದಾರಿಯಿಂದ ಮಾತಾಡ್ಬೇಕಾಗ್ತದೆ. ಯಾಕಂದ್ರೆ ಟೋಟಲ್ ಎಲ್ಲ ಕಂಟ್ರೋಲ್ ಅವ್ರದ್ದೇ, ನಮ್ದೇನಿಲ್ಲ. ಸೊ ಹೀಗಾಗಿ CBI enquiry ಮಾಡ್ತಿದ್ರೆ ವೇಟ್ ಮಾಡೋಣ, ಅದ್ರಲ್ಲಿ ಏನೋ ರಿಸಲ್ಟ್ ಬರ್ತದೆ ಕಾದ್ ನೋಡೋಣ.